ಎಲ್ಲಿ ನೋಡಿದರೂ ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ್ದೇ ಮಾತು, ಚರ್ಚೆ. ಎಷ್ಟೇ ಕಷ್ಟವಾದರೂ ಒಮ್ಮೆ ಕುಂಭಮೇಳಕ್ಕೆ ಹೋಗಿ ಬರಬೇಕು ಎನ್ನುವ ಆಸೆ ಬಹುತೇಕರಲ್ಲಿ ಮೂಡಿದೆ. ಆದರೆ ಬಹಳಷ್ಟು ಜನರಿಗೆ ಅಲ್ಲಿಗೆ ಹೋಗುವುದು ಅಷ್ಟು ಸರಳವಾದ ಮಾತಲ್ಲ. ಸದಾ ಸಮಾಜದ ಬಗ್ಗೆ ಚಿಂತಿಸುವ ಸ್ವಾಮೀಜಿಗಳಿಗೂ ಅರಿವಿಗೆ ಬಂದ ಪರಿಣಾಮವೇ ದಕ್ಷಿಣ ಭಾರತದಲ್ಲಿನ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ ಹುಟ್ಟಿಕೊಂಡಿತು.
ಅರಿದು
ಅಲ್ಲಿ ಗಂಗೆ, ಯಮುನೆ, ಗುಪ್ತಗಾಮಿನಿ, ಸರಸ್ವತಿ ಸಂಗಮವಾದರೆ ಇಲ್ಲಿ ಕಾವೇರಿ, ಕಪಿಲೆ, ಗುಪ್ತಗಾಮಿನಿ, ಸ್ಫಟಿಕದ ಸಂಗಮ.
ದಕ್ಷಿಣ ಕಾಶಿಯಲ್ಲಿ
ಕಾಶಿಯಲ್ಲಿ ಕುಂಭ. ಭಾರತ ಪುಣ್ಯ ನದಿಗಳ ನಾಡು, ಪವಿತ್ರ ತೀರ್ಥಕ್ಷೇತ್ರಗಳ ಬೀಡು. ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳನ್ನು ನಾನಾ ರೂಪಗಳಲ್ಲಿ ನಾನಾ ಹೆಸರುಗಳಲ್ಲಿ ಆರಾಧಿಸುವ ಆಸ್ತಿಕರ ನಾಡು ನಮ್ಮದು. ಇಲ್ಲಿ ಮನುಷ್ಯ ರೂಪದ ದೇವಿ ದೇವತೆಗಳಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ಸಹ ಆರಾಧಿಸಲ್ಪಡುತ್ತವೆ. ಭಾರತದ ಯಾವ ಮೂಲೆಗೆ ತಿರುಗಿದರೂ, ಯಾವ ಹಾದಿಯಲ್ಲಿ ನಡೆದರೂ ದೇವಮಂದಿರಗಳು ಭಕ್ತರನ್ನು ಆಕರ್ಷಿಸುತ್ತವೆ. ಆದರೆ ಈ ಎಲ್ಲ ದೇವಮಂದಿರಗಳಿಗೆ ಪ್ರತ್ಯಕ್ಷವಾಗಿ ಹೋಗಿ ಬರುವುದು ಕಷ್ಟ ಸಾಧ್ಯ. ಅಂತೆಯೇ ಅಜ್ಞಾನ ಹೋಗಲಾಡಿಸಿ ಮನಸ್ಸಿನ ಕೊಳೆಯನ್ನು ತೊಳೆಯಲು ಪವಿತ್ರ ನದಿಗಳಲ್ಲಿ ಪುಣ್ಯಸ್ನಾನ ಮಾಡುವುದು ಹಿಂದಿನಿಂದಲೂ ನಡೆದು ಬಂದಿದೆ. ಹೀಗಾಗಿ ಕುಂಭಮೇಳ ಮಹೋತ್ಸವದ ಶುಭ ಲಗ್ನದಲ್ಲಿ ಸ್ನಾನ ಮಾಡುವುದರಿಂದ ಮುಕ್ತಿ ದೊರೆಯುವ ನಂಬಿಕೆ ಇದೆ. ಹಾಗಾಗಿ ಪ್ರಯಾಗ್ರಾಜ್ನಲ್ಲಿನ ಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದವರು ದಕ್ಷಿಣ ವಾರಣಾಸಿ ಎಂದು ಕರೆಯಲಾಗುವ ತಿ ನರಸೀಪುರದ ಕುಂಭಮೇಳದಲ್ಲಿ ಮಿಂದೆದ್ದು ಕೃತಾರ್ಥರಾಗುತ್ತಾರೆ. ದಕ್ಷಿಣದಲ್ಲಿ ಕುಂಭಮೇಳ ಹುಟ್ಟಿದ ಕತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಜನವರಿಯಲ್ಲಿ ಉತ್ತರ ಭಾರತದ ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿ, ಬೆಂಗಳೂರಿನ ಕೈಲಾಸಾಶ್ರಮದ ತಿರುಚಿ ಸ್ವಾಮೀಜಿ, ಓಂಕಾರಾಶ್ರಮದ ಶಿವಪುರಿ ಸ್ವಾಮೀಜಿಗಳು ಪಾಲ್ಗೊಂಡು ಬೆಂಗಳೂರಿಗೆ ವಿಮಾನದಲ್ಲಿ ವಾಪಸ್ಸಾಗುವಾಗ ಉತ್ತರ ಭಾರತದ ಈ ಕುಂಭಮೇಳಗಳಿಗೆ ದಕ್ಷಿಣ ಭಾರತದ ಜನಸಾಮಾನ್ಯರು ಭಾಗವಹಿಸಲು ಸಾಧ್ಯವಾಗದೆ ಪುಣ್ಯ ಸ್ನಾನದಿಂದ ವಂಚಿತರಾಗುತ್ತಿದ್ದಾರೆ. ಈ ರೀತಿಯ ಕುಂಭಮೇಳಗಳನ್ನು ದಕ್ಷಿಣ ಭಾರತದಲ್ಲಿಯೂ ಏರ್ಪಡಿಸಲು ಸಾಧ್ಯವಿಲ್ಲವೇ? ಅಂತಹ ಪುಣ್ಯಕ್ಷೇತ್ರಗಳು ನಮ್ಮ ಭಾಗದಲ್ಲಿ ಇಲ್ಲವೇ ಎಂಬ ಚರ್ಚೆ ಹುಟ್ಟುಹಾಕಿದರು. ಆಗ ತಿರುಚಿ ಸ್ವಾಮೀಜಿ, ದಕ್ಷಿಣ ಭಾರತದಲ್ಲಿಯೂ ಇಂತಹ ಪುಣ್ಯಕ್ಷೇತ್ರಗಳು ಜೀವನದಿಯಾದ ಕಾವೇರಿ ದಡದಲ್ಲಿವೆ.
ತರುಣರಾದ ನಾವು ಸ್ವಲ್ಪ ಶ್ರಮವಹಿಸಿ ಎಂದರು. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾದಾಗ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತಿರುಮಕೂಡಲು ಅತ್ಯಂತ ಪ್ರಶಸ್ತ ಸಂಗಮ ಸ್ಥಳ ಎಂಬುದು ಅರಿವಿಗೆ ಬಂತು. ಉತ್ತರ ಭಾರತದ ಪ್ರಯಾಗದಲ್ಲಿ ಕಂಡುಬರುವ ಎಲ್ಲ ವಿಶೇಷಗಳು ಈ ಸ್ಥಳದಲ್ಲಿದ್ದವು. ತಕ್ಷಣ ಕಾರ್ಯನಿರತರಾದ ಮಹಾಸಂತರು ಮೈಸೂರಿಗೆ ಬಂದು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಜೊತೆ ತಿರುಮಕೂಡಲಿಗೆ ಭೇಟಿ ನೀಡಿದರು. ತಿರುಚಿ ಸ್ವಾಮಿಗಳ ಸಲಹೆ ಮಾರ್ಗದರ್ಶನದಂತೆ ಅದೇ ಮಾಘ ಮಾಸದ ಪೂರ್ಣಿಮೆಯ ದಿವಸ ತುಂಬ ಪ್ರಶಸ್ತವಾದುದೆಂದು ತಿಳಿಯಿತು. ನಾಲ್ವರು ಸಿದ್ಧಪುರುಷರ ನಿರ್ಣಯದ ಫಲವಾಗಿ ಕೇವಲ ಹದಿನೈದು ದಿನಗಳಲ್ಲಿಯೇ ದಕ್ಷಿಣ ಭಾರತದ ಮೊದಲ ಕುಂಭಮೇಳ ನಡೆಯಿತು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾದ ದಕ್ಷಿಣ ಭಾರತದ ಕುಂಭಮೇಳ ಇಂದು ದೇಶದ ಮೂಲೆ ಮೂಲೆಗಳಲ್ಲಿಯೂ ಸುದ್ದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊರೋನಾ ಕಾರಣದಿಂದ ಹನ್ನೆರಡನೇ ಕುಂಭಮೇಳ ಪುಣ್ಯಸ್ನಾನ ನಡೆಯಲಿಲ್ಲ. ಸಾಂಪ್ರದಾಯಿಕ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗಿತ್ತು. ಈಗ ಹದಿಮೂರನೇ ಕುಂಭಮೇಳ ನಡೆಯುತ್ತಿದೆ. ಗರುಡ ಪಕ್ಷಿಯ ದೈವಾಜ್ಞೆ. ನಾಲ್ವರು ಮಹಾಸ್ವಾಮಿಗಳು ಸಂಗಮದ ತಟದಲ್ಲಿ ನಿಂತು ಯಾಗಶಾಲೆ ಮತ್ತು ಧರ್ಮ ವೇದಿಕೆಗಳಿಗೆ ಸೂಕ್ತ ಸ್ಥಳವನ್ನು ಪರಿಶೀಲಿಸುತ್ತಿದ್ದಾಗ ಗುಂಜಾ ನರಸಿಂಹಸ್ವಾಮಿಗಳ ದೇವಾಲಯದ ಮೇಲೆ ಕುಳಿತಿದ್ದ ಗರುಡ ಪಕ್ಷಿಯೊಂದು ಸಂಗಮ ಸ್ಥಳಕ್ಕೆ ಹಾರಿ ಬಂದು ನಿರ್ದಿಷ್ಟ ಸ್ಥಳವೊಂದರ ಸುತ್ತ ಪ್ರದಕ್ಷಿಣೆ ಹಾಕಿ ಹಿಂದಿರುಗಿತು. ಅದನ್ನು ಕಂಡು ಆಶ್ಚರ್ಯಚಕಿತರಾದ ಸ್ವಾಮಿಯವರು ಇದು ದೈವಾಜ್ಞೆ ಎಂದು ನಿರ್ಧಾರಕ್ಕೆ ಬಂದು ಕಾರ್ಯೋನ್ಮುಖರಾದರು. ಶಿವಲಿಂಗದಿಂದ ಉದ್ಭವಿಸಿದ ಗಂಗೆ. ಹಳೆ ತಿರುಮಕೂಡಲಿನ ಅಗಸ್ತ್ಯೇಶ್ವರ ಸ್ವಾಮಿ ಲಿಂಗ ಪ್ರತಿಷ್ಠಾಪನೆಗೂ ವಿಶೇಷ ಐತಿಹ್ಯವಿದೆ. ಅಗಸ್ತ್ಯ ಮಹರ್ಷಿಗಳು ಸಂಚರಿಸುತ್ತಾ ಸಂಗಮ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿನ ಪಾವಿತ್ರ್ಯತೆ ಅರಿತು ಶಿವಲಿಂಗ ಪೂಜೆ ಮಾಡಲು ನಿರ್ಧರಿಸುತ್ತಾರೆ. ಕಾಶಿಗೆ ಹೋಗಿ ಅಲ್ಲಿಂದ ಲಿಂಗ ತರುವಂತೆ ಹನುಮಂತನಿಗೆ ತಿಳಿಸುತ್ತಾರೆ. ಅದರಂತೆ ಹನುಮಂತನು ಕಾಶಿಗೆ ಹೋಗಿ ಗಂಗೆಯಲ್ಲಿ ಮಿಂದು ಶಿವಲಿಂಗ ಹುಡುಕುತ್ತಾನೆ. ಬಹಳ ಹೊತ್ತಾದರೂ ಹನುಮಂತ ಬಾರದೇ ಇದ್ದುದರಿಂದ ಹಾಗೂ ಮುಹೂರ್ತ ಮೀರುತ್ತಿದ ಮೀರುತ್ತಿದ್ದರಿಂದ ಮರಳಿನಲ್ಲಿ ಮಾಡಿದ ಒಂದು ಲಿಂಗವನ್ನು ಅಗಸ್ತ್ಯರು ಸ್ಥಾಪನೆ ಮಾಡಿ ಪೂಜಿಸುತ್ತಾರೆ. ಕೆಲ ಸಮಯದ ಬಳಿಕ ಹನುಮಂತ ಕಾಶಿಯಿಂದ ಶಿವಲಿಂಗ ತೆಗೆದುಕೊಂಡು ವಾಯುವೇಗದಲ್ಲಿ ಬಂದು ನೋಡಿದಾಗ ಕೋಪ ಬರುತ್ತದೆ. ತನ್ನ ವಜ್ರಮುಷ್ಟಿಯಿಂದ ಶಿವಲಿಂಗದ ತಲೆ ಮೇಲೆ ಗುದ್ದುತ್ತಾನೆ. ಆಗ ಅಲ್ಲಿ ಗಂಗೆ ಉದ್ಭವಿಸಿ ಹರಿಯುತ್ತಾಳೆ. ನಂತರ ಆತನನ್ನು ಸಮಾಧಾನಪಡಿಸಿ ತಂದಿದ್ದ ಲಿಂಗವನ್ನು ಅಗಸ್ತ್ಯೇಶ್ವರ ದೇಗುಲದ ಬಳಿ ಸ್ಥಾಪಿಸುತ್ತಾರೆ. ಅದೇ ಈಗ ಹನುಮಂತೇಶ್ವರ ಎಂದು ಪ್ರಸಿದ್ಧಿ ಪಡೆದಿದೆ. ಮೊದಲು ಹನುಮಂತೇಶ್ವರನನ್ನು ದರ್ಶನ ಮಾಡಿ ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿ ದರ್ಶನ ಮಾಡಬೇಕೆಂಬ ಪ್ರತೀತಿಯೂ ಇದೆ. ಅಗಸ್ತ್ಯೇಶ್ವರ ಸ್ವಾಮಿ ದೇವಾಲಯದ ಲಿಂಗದಲ್ಲಿ ಜಿನುಗುವ ಗಂಗೆಯನ್ನು ತೀರ್ಥ ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತಿದೆ.